ಸರ್, ಹಾಗಾದ್ರೆ ಎತ್ತಿನಹೊಳೆ ನೀರನ್ನ ನೆಲಮಂಗಲಕ್ಕೆ ಅವ್ರೇನಾದ್ರೂ ನೆಲಮಂಗಲಕ್ಕೆ ತಂದ್ರೆ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ?
ನಾನು ನ್ಯಾಯಾಲಯ ನೆಗೆಕೆ ರೆಡಿ ಇದ್ದೀನಿ. ಎಲ್ಲಿ ತತ್ತು ತರಕ್ ಬಿಡಕ್ ಹೋಗ್ತಾರಲ್ಲ, ಮರಿ ಬಲಿ ಕೊಟ್ಟ ನನ್ನೇ ಬಲಿ ಕೊಡ್ಬೇಕು. ಮರಿ ಬಲಿ ಕೊಡ್ತಾರೆ, ಏನೋ ಪೂಜೆ ಮಾಡುವ ಕೆಂಪಮ್ಮ ಜಾತ್ರೆಗೆ ಅಲ್ಲಿ ಮರಿ ಕೊಡ್ತಾರಲ್ಲ, ಆ ನ್ಯಾಯಾಲಯ ನನ್ನ ಪ್ರಾಣ ತೆಗಿತೀನಿ, ನಾನು ಪ್ರಾಣ ಕಳ್ಕೊಂತೀನಿ, ನಾನು ಅದನ್ನ ನೆಗಸ್ ಸಾಯ್ತೀನಿ. ಅವ ಸಿದ್ದರಾಮಯ್ಯ ನಮ್ಮ ಸಮಾಧಿ ಮೇಲೆ ಕಟ್ಟಿ, ಶಾಸಕರು ನನ್ನ ಸಮಾಧಿ ಬಂದು ದಾರ ಹಾಕಿ, ನನಗೊಂದು ದೊಡ್ಡದೊಂದು ದಾರ ಹಾಕ್ಬಿಟ್ಟು ಹೆಂಗಿರೋ ಸ್ನೇಹಿತ ಸತ್ತೋದ ಅಂತೇಳಿ ತಂದೊಂದು ದಾರ ಹಾಕ್ಬಿಟ್ಟು ಅವ್ರು ಶುಭವತಿ ನೀರು ತಮ್ಮಂದು ಇಲ್ಲಿ ಬಿಡ್ಲಿ. ನಾನು ಪ್ರಾಣ ಹೋದ್ರೂ ಕೂಡ ಬಿಡಲ್ಲ. ಹೈಕೋರ್ಟ್ ಆದ್ರೂ ಸರಿ, ಸುಪ್ರೀಂ ಕೋರ್ಟ್ಗಾದ್ರೂ ಸರಿ ಹೋಯ್ತೀವಿ. ನ್ಯಾಯಾಧೀಶರ ಕಡೆಗೆ ಅಲ್ಲಿಗೆ ಖುದ್ದಾಗಿ ನೀರನ್ನ ಪರಿಶೀಲನೆ ಮಾಡಂತ ತಂತ್ರಜ್ಞಾನ ಚೆಕ್ ಮಾಡಿಸ್ತೀವಿ. ಅಲ್ಲಿ ಕಾನೂನಾಗ ಏನಾದ್ರು ಕೂಡ ಸಕ್ಸಸ್ ಆಗುತ್ತೆ, ಒಳ್ಳೇದಾಯ್ತು ಅನ್ನಂಗಿದ್ರೆ ಅಭ್ಯಂತರ ಇಲ್ಲ. ಇವ್ರು ಹೇಳೋದೆಲ್ಲ ನಾವು ಕೇಳಲ್ಲ. ಈ ಕಣ್ಣಲ್ಲಿ ನಾವು ನೋಡಕ್ಕಾಯ್ತಲ್ಲ, ನಮ್ಗೆ ಬೇಕಾದ್ರೆ ಹೇಳಿದಲ್ಲ. ಕೊನೆಯದು ಹೇಳದಾಗ ಇಷ್ಟೇ, ನಿಮ್ದೇ ಸ್ಪೀಕರು, ನಿಮ್ದೇ ಹಿರಿಯ ರಾಜಕಾರಣಿ, ಮುತ್ಸದಿ, ಒಳ್ಳೆ ಮನುಷ್ಯ ಪಾಪ ರಮೇಶ್ ಕುಮಾರ್ ಕೆಲವೊಂದು ಮಾತು ಹೇಳಿಸ್ರಿ.
ಸರ್, ಪರಿಶೀಲನೆ ಮಾಡಿದ್ರೆ ನಿಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು,
ಮುಂದಿನ ದಿನಗಳಲ್ಲಿ ಇದು ಹದಗೆಟ್ಟುತ್ತೆ ಅಂತಲೂ ಹೇಳ್ತಾ ಇದ್ದೀರಾ.
ಅದ್ಕೊಟ್ಟದ ಯಾವ್ದೇ ಕಾರಣಕ್ಕೂ ಏನೇ ಪರಿಶೀಲನೆ ಮಾಡಿದ್ರು ಕೂಡ ಬೇಡ ಅದು. ಆ ಸದ್ಯಕ್ಕೆ
ಈಗ ಹೇಳಿದ್ರಲ್ಲ, ಪರಿಶೀಲನೆ ಮಾಡಿ ಸರಿ ಇದೆ ಅಂದರೆ ಓಕೆ ಅಂತ.
ನಾವು ಕಾನೂನು ಹೋರಾಟದಲ್ಲಿ ಜಯ ಸಿಕ್ಕಿದ್ರು ಓಕೆ. ನಾವು ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೋರ್ಟ್ಗೆ ಹೋಗ್ತೀವಿ. ಕಾನೂನಲ್ಲಿ ಪರಿಶೀಲನೆ ಮಾಡ್ಲಿ. ಕಾನೂನು ಅಂದ್ರೆ ಜಡ್ಜ್ ಬೈ ಜಡ್ಜು, ನಮ್ಮ ನ್ಯಾಯಾಧೀಶರು ಹೋಗಿ ನೀರನ್ನ ಪರಿಶೀಲನೆ ಮಾಡಕ್ ಆರ್ಡರ್ ಮಾಡಿಸ್ತೀವಿ. ಅವ್ರು ಚೆಕ್ ಮಾಡಿ ಪರಿಶೀಲನೆ ಮಾಡಿದ್ಮೇಲೆ ನೋಡೋಣ.
ಸರ್, ವಿಚಾರ ನಾನು ಕೇಳಿದ್ದು ಬೇರೆ, ನೀವು ಹೇಳ್ತಾ ಇರೋದು ಬೇರೆ. ಎತ್ತಿನಹೊಳೆ ಸಪೋಸ್ ತಂದು ನೆಲಮಂಗಲ ತಾಲೂಕಿಗೆ ಶಾಸಕರು ಕೊಟ್ಟಾಗ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಕೇಳ್ತಾ ಇರೋದು.
ಸ್ವಾಗತ ಮಾಡ್ತೀವಿ. ನಾನು ಅದು ವಿರೋಧ ಮಾಡಿ ಎತ್ತಿನ ಒಳ್ಳೇದೇನಾದ್ರು ಕೂಡ ಶಾಸಕರು ಮಾಡಿದ್ರೆ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡ್ತೀನಿ ಅಂತ ಅವತ್ತು ಕೂಡ ಹೇಳಿದ್ದೀನಿ. ನಾನು ಯಾವುದೇ ಪಕ್ಷ ಆಗಿರ್ಲಿ, ಸೀದಾ ಅವ್ರ ಮನೆಗೆ ಹೋಗಿ, ಸೀದಾ MLA ಮನೆಗೆ ಹೋಗಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನೊಬ್ಬನೇ ಹೋಗಿ, ನಾನು ಎದೆ ತೊಟ್ಕೊಂಡು MLA ಮನೆ ದೊಡ್ಡದೊಂದು ಹಾರ ಹಾಕಿ ಒಂದು ನಮಸ್ಕಾರ ಹಾಕಿ, ನೀ ತಾಲೂಕು ಜನತೆ ಒಳ್ಳೇದಲ್ಲಿ ಕಣ, ಇನ್ನೂ 10 ವರ್ಷ ನೀನೇ ಅವರೇ MLA ಆಗಲಿ, ಇನ್ನೂ 10 ವರ್ಷ ಈಗಿರ್ತಕ್ಕಂಥ ಶಾಸಕರೇ ಆಗಲಿ. ನಾವು ಏನೋ ಎತ್ತಿನೊಳೆ ನಮ್ಮ ಕೆರೆ ತಂದು ತುಂಬಿಸೋದಾದ್ರೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ರೀ, ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ಚುನಾವಣೆ ಒಳಗೆ ಯಾವ ಪಾರ್ಟಿ ಪರ ಕ್ಯಾನ್ವಾಸ್ ಮಾಡಲ್ಲ ನಾನು. ಈ ಶಾಸಕರಿಗೆ ಸಪೋರ್ಟ್. ಎತ್ತಿನೊಳೆ ದಿನ ನೀರಾವರಿ, ಎತ್ತಿನೊಳೆ ದಿನ ನೀರು ನಮ್ಮ ತಾಲೂಕಿಗೆ ಬಿಡಿಸಿದ್ರೆ ನಾವಾಗಲಿ ನಮ್ಮ ಮಲ್ಲಣ್ಣರಾಗ್ಲಿ ನಾವು ವಿರೋಧ ಮಾಡಲ್ಲ. ನಮ್ಗೆ ಏನ್ ಪರವಾಗಿಲ್ಲ, ಯಾವ MLA ಏನ್ ಪರವಾಗಿಲ್ಲ, ಇವರೇ MLA 10 ವರ್ಷ ಇರಲಿ, ಆ ನೀರು ಬಿಡಿಸ್ತಾರೆ ಅನ್ನಂಗಿದ್ರೆ ಎತ್ತಿನಹೊಳೆ ನೀರು ಹೇಳ್ತಾ ಇದ್ರೆ ವೃಷಭಾವತಿ ನೀರಲ್ಲ, ಇದನ್ ತರಕ್ ನಾನು ಹೇಳ್ತಾ ಇಲ್ಲ. ಎತ್ತಿನಹೊಳೆ ನೀರೇನೋ ತಂದು ಬಿಡಿಸ್ತಾರೆ MLA ಅನ್ನೋದಾದ್ರೆ ಇನ್ನೂ 10 ವರ್ಷ MLA ನೀವೇ ಆಗ್ಲಿ. ನಾನೆಲ್ಲೂ ಕೂಡ ನಿಮ್ ವಿರುದ್ಧ ಭಾಷಣ ಮಾಡಲ್ಲ, ನಿಮ್ಮ ಆಪರೇಟಿಗೆ ಬರಲ್ಲ. ಈ ಗಲೀಜ್ ನೀರೇನೋ ತಂದ್ರೆ ಹಳ್ಳಹಳ್ಳಿಲೂ ಕೂಡ ನಿನ್ನ ಎಷ್ಟು ಕ್ಯಾನ್ವಾಸ್ ಮಾಡಕ್ ಬಿಡಲ್ಲ. ಇದನ್ನೇನಾದ್ರು ಕೂಡ ನಮ್ಮ ತಲೆ ಮೇಲೆ ಕಾಲಿಗೆ ನೀವು ಚಾಲೆಂಜ್ ಮಾಡಿ ತರಕ್ಕೆಲ್ಲ ಪ್ರಯತ್ನ ಪಟ್ರೆ ಮುಂದಿನ ಚುನಾವಣೆ ಒಳಗೆ ನೀವು ಎಲ್ಲ ಹಳ್ಳಿ ಒಳಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಕ್ಯಾನ್ವಾಸ್ ಮಾಡಕ್ ಆಗಲ್ಲ.